ಬೋಗಾದಿ ಜಿಲ್ಲಾ ಬೋಗಾದಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ
ಒಂದು ನಿಮಿಷ ಇರಿ ಸರ್.
ಅಂದ್ರೆ ಆಗಸ್ಟ್ ಹನ್ನೆರಡು ವಿಶ್ವ
ಅಶೋಕಣ್ಣ ಕಾಣ್ತಲ್ಲಪ್ಪ.
ಜೈಸೆ
thank you, ಎಲ್ಲರಿಗೂ ಧನ್ಯವಾದಗಳು.
ಅಂತಾರಾಷ್ಟ್ರೀಯ ವಿಶ್ವ ಆನೆಗಳ ದಿನ ಆಚರಿಸ್ತಾ ಇದ್ದಾರೆ, ಇಡೀ ದೇಶ ಆಚರಿಸ್ತಾ ಇದೆ. ಇದ್ರ ವಿಶೇಷ ಏನಂದ್ರೆ ಆನೆ ಸಂರಕ್ಷಣೆ ಮತ್ತು ರಕ್ಷಣೆಗಾಗಿ ಜಾಗೃತಿ ಮೂಡಿಸತಕ್ಕಂಥದ್ದು ಈ ದಿನ ಮೀಸಲಾಗಿದೆ. ಇವತ್ತು ವಿಶೇಷ ಸಿದ್ದರಾಮಯ್ಯ ಸಾಹೇಬರವ್ರದ್ದು ಬರ್ತಡೇ ಇರೋದ್ರಿಂದ ಮತ್ತೆ ಆನೆಯನ್ನು ಸಂರಕ್ಷಿಸೋದು, ಮತ್ತೆ ಆನೆಗೂ ಮತ್ತು ಮಾನವ ಮಾನವನಿಗೆ ಸಂಘರ್ಷ ಆಗ್ತಾ ಇರೋದನ್ನ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಾವೆಲ್ಲ ಪಣ ತೊಡೆಯೋಣ, ಪಣ ತೊಡೋಣ. ಮತ್ತೆ ಇದು ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಲಿ ಈ ಆನೆಗಳ ಅಂತಾರಾಷ್ಟ್ರೀಯ ದಿನಾಚರಣೆ ಪ್ರಾರಂಭ ಆಯಿತು. ಕೆನಡಾದ ಚಲನಚಿತ್ರ ನಿರ್ಮಾಪಕರಾದ ಸೆನ್ಪ್ರಿಯೋ ನಿಮಾನ್ಸ್ ಮತ್ತು ಮೈಕಲ್ ಕ್ಲಾರ್ಕ್ ಮತ್ತು ಥೈಲ್ಯಾಂಡಿನ ಶಿವಪೋರ್ ದಾರ್ತ್ ನಂದಾ ಅನ್ನೋರು ಇದನ್ನು ಆರಂಭಿಸಿದ್ರು. ಇದನ್ನು ಈಗಲೇ ವರ್ಷ ವರ್ಷನೂ ನಡ್ಕೊಂಬರ್ತಾ ಇದೆ. ಇವತ್ತು ನಮಗೆ ಎಂಥ ಅದೃಷ್ಟದ ದಿನ ಅಂತಂದರೆ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ ಮತ್ತು ಆನೆ ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆ ಆಗಿರೋದ್ರಿಂದ ನಮಗೆ ಇವತ್ತು ವಿಶೇಷ ದಿನ ಆಗಿದೆ. ಎಲ್ಲರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ವಿಶ್ವ ಆನೆ ದಿನಾಚರಣೆ ಅಂಗವಾಗಿ ನಮ್ಮ ಮೈಸೂರು ನಗರ ಸೇವಾದಳದಿಂದ ಒಂದು ಸಲಾಮಿಯ ಇದು ಮಾಡ್ತಾ ಇದ್ದೀವಿ.
ಸರ್ ಅಶೋಕ,
ಈ ಕಡೆ ಕೈ ಸ್ವಲ್ಪ ಒಂದೇ ನಿಮಿಷ ಇರಿ.
ಇರಿ ಸರ್, ಇರಿ ಸರ್, ಇರಿ ಸರ್.
ಆಯ್ತು, ಕೇಳ್ರ.
ಹಳೆ ಸ್ನೇಹಿತ ಬರೋ ನಂಗೆ. ಹಾಂ, ರೆಡಿ. ಅಶೋಕ, ಇಲ್ಲಿ ನೋಡಮ್ಮ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಬೇಡ.
ಫೋಟೋಗಳು ಇಟ್ಕೊಳ್ರಪ್ಪ ಸಾಹೇಬ್ರದ್ದು.
ಒಂದು ನಿಮಿಷ ಇರಮ್ಮ. ಇರಿ, ಎಲ್ಲ ತಗೋತೀನಿ ಒಂಚೂರು. ಹಾಂ, ಓಕೆ. ಸೈಡ್ ಬಂದ್ಬಿಡಿ ಸರ್, ಸೈಡ್ ಬಂದ್ಬಿಡಿ, ಸೈಡ್ ಬಂದ್ಬಿಡಿ, ಸೈಡ್ ಬನ್ನಿ
ಇಟ್ಕೊಳ್ಳಿ ಅಣ್ಣ, ಸೋಮಣ್ಣ ಇಟ್ಕೊಳ್ಳಿ ಅಣ್ಣ.
ಅವರು ನಾಲ್ಕು ಜನ ಬರಲಿ ಬಿಡಿ ಸರ್.
ಸರ್.
ಅವ್ರು ಹಂಚ್ಕೋತಾರೆ ಅವ್ರ ಫ್ಯಾಮಿಲಿಗೆ, ಅವ್ರ ಫ್ಯಾಮಿಲಿಲಿ ಮಾವುತರು ಮತ್ತು ಕವಾಡಿಗರು ಇನ್ನೂ ನಾಲ್ಕು ಜನ ಇರ್ಬೇಕು ಅವ್ರ ಕಡೆಯವರು.
ಕಾಣಲ್ಲ ಅಲ್ಲಿ ಸುಮ್ಮನೆ. ಒಂಬತ್ತು ಜನಕ್ಕೆ ಒಂಬತ್ತಾನೆಗೂ ಕೊಟ್ಟು
ನಿಲ್ಲಿಸ್ಬಿಡ.
ನಿಲ್ಸಿವ್ರಪ್ಪ, ಬಸಣ್ಣ ಬಾ ಬಾ ಮೂರು ಇನ್ನೊಬ್ರಲ್ಲಿ.
ಹಾಂ.
ಗ್ಯಾರಂಟಿ ಯೋಜನೆಗಳ ಸರ್ದಾರರು ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಮೈಸೂರು ಅರಮನೆ ಮೈಸೂರು ದಸರಾ ಮಹೋತ್ಸವದ ಅಂಗ್ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವ ಆನೆಗಳಿಗೆ ಮತ್ತು ಮಾವುತರಿಗೆ ಇಂದು ಅವರಿಗೆ ಹೊದಿಕೆಯನ್ನು ಮತ್ತು ಆನೆಗಳಿಗೆ ಮೋದಕ ಮತ್ತು ಕಜ್ಜಾಯ ಹಂಚಲು ನಮ್ಮ ಕಾಂಗ್ರೆಸ್ ಸೇವಾದಳದಿಂದ ನಿಶ್ಚಯ ಮಾಡಿಕೊಂಡು ಈ ಹೊದಿಕೆ ಮತ್ತು ಅವರಿಗೆ ಕಜ್ಜಾಯ ಮತ್ತು ಗೋಲ್ಗೊಪ್ಪ ಕಾರ್ಯಕ್ರಮವನ್ನು ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಮಾಡಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಸೋಮಶೇಖರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಆರ್ ಮೂರ್ತಿಯವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಡಿ ಸಿ ಸಿ ಕಾರ್ಯದರ್ಶಿಗಳಾದ
ಓಕೆನಾ? ಹೇಳಿ ಸರ್.
ಮೈಸೂರು ನಗರ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಇಂದು ನಾಡಿನ ದೊರೆ ಮುಖ್ಯಮಂತ್ರಿಗಳಾದ ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಇಂದು ಮೈಸೂರಿನ ಅರಮನೆಯಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಮಹೋತ್ಸವದಲ್ಲಿ ಭಾಗಿಯಾಗುವ ಆನೆಗಳ ಮಾವುತರು ಮತ್ತು ಕಾವಾಡಿಗರಿಗೆ ಸಿಹಿ ಮತ್ತು ಬಿಸ್ಕಿಟ್ಟು ಮತ್ತು ಗೋಲ್ಗೊಪ್ಪ ನೀಡಿ ವಿಶೇಷವಾಗಿ ವಿಶಿಷ್ಟವಾಗಿ ಸಿದ್ದರಾಮಯ್ಯ ಸಾಹೇಬರವರ ಹುಟ್ಟುಹಬ್ಬನ ಆಚರಿಸಿದ್ದೀವಿ. ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತು ಈ ದಿನ ಮತ್ತೊಂದು ವಿಶೇಷ ಏನಂದರೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆನೆಗಳ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದಾರೆ. ಅದೊಂದು ವಿಶಿಷ್ಟ. ಈ ಆನೆಗಳ ಆನೆ ಆನೆಗಳ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಆನೆಗಳಿಗೆ ವಿಶೇಷವಾಗಿ ನಮ್ಮ ಸೇವಾದಳದಿಂದ ವಿಶೇ ವಿಶೇಷವಾಗಿ ಸಲಾಮಿಯ ಒಂದು ಸಲಾಮನ್ನು ನೀಡಿದ್ದೇವೆ. ಅದಕ್ಕೆ ಅದಕ್ಕೆ ಇಷ್ಟವಾದ ಮೋದಕ ಮತ್ತು ಕಜ್ಜಾಯ ಮತ್ತು ಬಾಳೆಹಣ್ಣು ಬೆಲ್ಲವನ್ನು ನೀಡಿ ಅದಕ್ಕೆ ಈ ಕಾರ್ಯಕ್ರಮವನ್ನು ನೀಡುವ ಮುಖಾಂತರ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ಹಿರಿಯರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಸೇವಾದಳದ ಪದಾಧಿಕಾರಿಗಳಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಸಲಾಮಿಯ ಅಂದರೆ ಇಡೀ ನಮ್ಮ ದೇಶದಲ್ಲಿ ಸೇವಾದಳದಲ್ಲಿ ಒಂದು ವಿಶಿಷ್ಟ ಇದೆ. ಅತಿ ಗಣ್ಯಾತಿ ಗಣ್ಯರಿಗೆ ಒಂದು ಸಲಾಮಿಯ ಅಂದರೆ ಒಂದು ಸಲ್ಯೂಟ್ ಹೊಡೆಯೋ ಗೌರವ ನೀಡುವಂಥದ್ದು. ಈಗ ಸರ್ಕಾರಿ ಸರ್ಕಾರಿಗಳಲ್ಲಿ ಅತಿ ಗೌರವ ವ್ಯಕ್ತಿಗಳಿಗೆ ಒಂದು ಈ ಆಡ ಗಾರ್ಡ್ ಆಫ್ ಆನರ್ ಮಾಡ್ತಾರಲ್ಲ, ಅದೇ ರೀತಿ ಇವತ್ತು ವಿಶ್ವ ಆನೆಗಳ ದಿನಾಚರಣೆ ಅಂಗವಾಗಿ ನಮ್ಮ ಸೇವಾದಳದಿಂದ ವಿಚಾರವಾಗಿ ನಾವು ಇಂದು ಗೌರವ ಸೂಚಿಸಿ ಒಂದು ಸಲಾಮಿಯ ಮಾಡಿದ್ದೀವಿ.
Guard of honour.
ಎಂ ಕೆ ಅಶೋಕ, ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷ. ಇವರು.
Sir, namaskara. Good evening, sir. Today we are very wish uh, our Chief Minister of Karnataka, Siddaramaiah ji's great birthday today. We wish him the best in future. Make us uh, the best strength leader in Congress uh, party. Also today there is we celebrated the Elephant Day called in Wildlife Society. In our uh, tradition in India, elephant comes in the honor of spirit, holy goodness.